ಎಲ್ಲರಿಗೂ ನಮಸ್ಕಾರ. Vishwaguru Education Channel ಗೆ ಸ್ವಾಗತ. ಇದು 10ನೇ ತರಗತಿ ಗಣಿತ ಭಾಗ 2 ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ 13 ಸಂಖ್ಯಾಶಾಸ್ತ್ರ. ಈ ಒಂದು ಅಧ್ಯಾಯದಲ್ಲಿ ನಾವು ಇವತ್ತು ಅಭ್ಯಾಸ 13.2ನ್ನು ನೋಡೋಣ. ಈ ಒಂದು ಅಭ್ಯಾಸವು ವರ್ಗೀಕೃತ ದತ್ತಾಂಶಗಳ ಬಹುಲಕವನ್ನು ಕಂಡುಹಿಡಿಯುವುದಾಗಿದೆ. ಇದರಲ್ಲಿ ಪ್ರಶ್ನೆ ಸಂಖ್ಯೆ 1, ಕೆಳಗಿನ ಕೋಷ್ಟಕವು ಒಂದು ವರ್ಷದಲ್ಲಿ ಒಂದು ಆಸ್ಪತ್ರೆಯಲ್ಲಿ ದಾಖಲಾದ ರೋಗಿಗಳ ವಯಸ್ಸುಗಳನ್ನು ತೋರಿಸುತ್ತದೆ. ಆ ಒಂದು ಕೋಷ್ಟಕವು ಇಲ್ಲಿದೆ. ಇಲ್ಲಿ ವಯಸ್ಸು ವರ್ಷಗಳಲ್ಲಿದೆ ಮತ್ತು ರೋಗಿಗಳ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ 5ರಿಂದ 15 ವಯಸ್ಸಿನ ರೋಗಿಗಳ ಸಂಖ್ಯೆ 6 ಇದೆ. 15ರಿಂದ 25 ವಯಸ್ಸಿನ ರೋಗಿಗಳ ಸಂಖ್ಯೆ 11 ಇದೆ. 25ರಿಂದ 35 ವಯಸ್ಸಿನ ರೋಗಿಗಳ ಸಂಖ್ಯೆ 21 ಇದೆ. 35ರಿಂದ 45 ವಯಸ್ಸಿನ ರೋಗಿಗಳ ಸಂಖ್ಯೆ 23 ಇದೆ. ಅದೇ ರೀತಿ 45 ವಯಸ್ಸಿನಿಂದ 55 ವಯಸ್ಸಿನ ರೋಗಿಗಳ ಸಂಖ್ಯೆ 14 ಇದೆ. 55ರಿಂದ 65 ವಯಸ್ಸಿನ ರೋಗಿಗಳ ಸಂಖ್ಯೆ 5 ಇದೆ. ಇವಾಗ ನಾವು ಮೇಲೆ ನೀಡಿದ ದತ್ತಾಂಶಗಳಿಗೆ ಬಹುಲಕ ಮತ್ತು ಸರಾಸರಿಯನ್ನು ಕಂಡುಹಿಡಿಯಿರಿ. ಕೇಂದ್ರೀಯ ಪ್ರವೃತ್ತಿಯ ಈ ಎರಡು ಅಳತೆಗಳನ್ನು ಹೋಲಿಸಿ ಮತ್ತು ವ್ಯಾಖ್ಯಾನಿಸಿ. ಇದನ್ನ ಯಾವ ರೀತಿ ಮಾಡೋದಂತೇಳಿ ನೋಡೋಣ. ಇಲ್ಲಿ ನಾನು ಪ್ರಶ್ನೆಯಲ್ಲಿ ಕೊಟ್ಟಂತಹ ಕೋಷ್ಟಕವನ್ನು ಹಾಕಿಕೊಂಡಿದ್ದೇನೆ. ಮೊದಲು ನಾವು ಬಹುಲಕವನ್ನು ಕಂಡುಹಿಡಿಯಬೇಕಂದ್ರೆ ಆವೃತ್ತಿಯನ್ನು ನೋಡಬೇಕು. ಆ ಆವೃತ್ತಿಯಲ್ಲಿ ಗರಿಷ್ಠ ಆವೃತ್ತಿ ಯಾವುದಿದೆ ಅಂತೇಳಿ ನಾವು ಫೈಂಡ್ ಔಟ್ ಮಾಡ್ಕೋಬೇಕು. ಈ ಒಂದು ಕೊಟ್ಟಂತಹ ಲೆಕ್ಕದಲ್ಲಿ ಗರಿಷ್ಠ ಆವೃತ್ತಿ ಏನಿದೆ ಅಂದರೆ 23 ಇದೆ. ಹಾಗಾಗಿ ಈ ರೀತಿ ಎಂದು ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಇಲ್ಲಿ ಗರಿಷ್ಠ ಆವೃತ್ತಿಯು 23 ಆಗಿದ್ದು ಇದಕ್ಕೆ ಅನುಗುಣವಾದ ವರ್ಗಾಂತರವು 35ರಿಂದ 45ರಲ್ಲಿದ್ದು ಇದು ಬಹುಲಕವಿರುವ ವರ್ಗಾಂತರವಾಗಿದೆ ಅಂತೇಳಿ ಬರ್ಕೊಂಡಿದ್ದೀನಿ. ನಿಮಗೆ ಆಲ್ರೆಡಿ ಗೊತ್ತಿದೆ ಬಹುಲಕವನ್ನು ಕಂಡುಹಿಡಿಯುವ ಸೂತ್ರ L plus into bracket F1 minus F0 divided by 2 F1 minus F0 minus F2 bracket close into H ಅಂತೇಳಿ. ಮೊದಲು ಎಲ್ಲ ಬೆಲೆಗಳನ್ನು ನಾವು ಕಂಡುಹಿಡ್ಕೊಳ್ಳೋಣ. ಇಲ್ಲಿ ಈ ಒಂದು ಬಹುಲಕವಿರುವ ವರ್ಗಾಂತರದಲ್ಲಿ ಕೆಳಮಿತಿ ಎಲ್ ಅಂದರೆ ಎಷ್ಟಿದೆ? 30 ಇದೆ. ಹಾಗಾಗಿ ಎಲ್ ಈಕ್ವಲ್ ಟು 35 ಅಂತೇಳಿ ಬರ್ಕೊಂಡಿದ್ದೀನಿ. ಮತ್ತು ಈ ಬಹುಲಕವಿರುವ ವರ್ಗಾಂತರದ ಹಿಂದಿನ ಆವೃತ್ತಿ ಏನಾಗಿರ್ತೈತೆ ಅಂದರೆ ಇದೊಂದು F0 ಆಗಿರುತ್ತದೆ. ಮತ್ತು ಬಹುಲಕವಿರುವ ವರ್ಗಾಂತರ ಏನಾಕತಿ? F1 ಆಕತಿ. ಬಹುಲಕ ವರ್ಗಾಂತರದ ಮುಂದಿನ ಆವೃತ್ತಿ ಏನಾಕತಿ ಅಂದರೆ F2 ಆಗಿರುತ್ತದೆ. ಹಾಗಾಗಿ ಇಲ್ಲಿ ನಾನು F0 equal to 21, F1 equal to 23, F2 equal to 14. ಮತ್ತು ವರ್ಗಾಂತರ ಗಾತ್ರವನ್ನು ನೋಡ್ಬೋದು ನೀವು. ಈ 45ರಲ್ಲಿ 35ನ್ನು ಕಳೆದ್ರೆ 10 ಹೋಯಿತು. ಹಾಗಾಗಿ ವರ್ಗಾಂತರ ಗಾತ್ರ h equal to 10 ಆಯಿತು. ಇವಾಗ ಇವೆಲ್ಲ ಬೆಲೆಗಳನ್ನು ಈ ಸೂತ್ರದಲ್ಲಿ ಹಾಕೋಣ.
ಬಹುಲಕ ಈಕ್ವಲ್ ಟು ಎಲ್ ಅಂದರೆ 35 ಪ್ಲಸ್ F1 ಅಂದರೆ 23 ಮೈನಸ್ F0 ಅಂದರೆ 21 ಡಿವೈಡೆಡ್ ಬೈ 2 ಇಂಟು F1 ಅಂದರೆ ಎಷ್ಟಿದೆ? 23 ಮೈನಸ್ F0 ಅಂದರೆ 21 ಮೈನಸ್ F2 ಅಂದರೆ 14, ಬ್ರೆಕೆಟ್ ಕ್ಲೋಸ್ ಇಂಟು 10. ನೆಕ್ಸ್ಟು 35 ಪ್ಲಸ್ ಇಲ್ಲಿ ಬ್ರೆಕೆಟ್ 23ರೊಳಗೆ 21 ಹೋದರೆ 2 ಉಳಿತು, ಡಿವೈಡೆಡ್ ಬೈ 2 ಇಂಟು 23 ಅಂದರೆ 46 ಆಯಿತು. ನೆಕ್ಸ್ಟು ಮೈನಸ್ 21 ಮೈನಸ್ 14 ಅಂದರೆ ಮೈನಸ್ 35 ಆಯಿತು. ಇಲ್ಲಿ ಬ್ರೆಕೆಟ್ ಕ್ಲೋಸ್ ಇಂಟು 10. ನೆಕ್ಸ್ಟು ಈಕ್ವಲ್ ಟು 35 plus 2 divided by 46 ಒಳಗೆ 35 ಹೋದರೆ 11 ಉಳೀತು. ನೆಕ್ಸ್ಟು ಬ್ರೆಕೆಟ್ ಕ್ಲೋಸ್ ಇಂಟು 10 ಆಗತ್ತಾ. ಇವಾಗ 35 ಪ್ಲಸ್ 2 ಇಂಟು 10 ಅಂದರೆ 20 ಡಿವೈಡೆಡ್ ಬೈ ಏನಾಗುತ್ತೆ? ಇಲ್ಲಿ 11 ಇದೆ, ಹಾಗಾಗಿ 11 ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟು 35 ಪ್ಲಸ್ 20ನ್ನು 11ರಿಂದ ಭಾಗಿಸಿದಾಗ ನಮಗೆ 1.81 ಬರುತ್ತದೆ. ಇವಾಗ 35 ಪ್ಲಸ್ 1.81ನ್ನು ಕೂಡಿಸಿದಾಗ ನಮಗೆ 36.81 ಬರುತ್ತದೆ. ಹಾಗಾಗಿ ಬಹುಲಕ ಈಕ್ವಲ್ ಟು ನಾವೇನಂತ ಹೇಳ್ಬೋದು? 36.18 ಅಂತೇಳಿ ಹೇಳ್ಬೋದು. ನೆಕ್ಸ್ಟ್ ನಾವು ಸರಾಸರಿಯನ್ನು ಕಂಡುಹಿಡಿಯೋಣ. ನಾವು ಸರಾಸರಿಯನ್ನು ಕಂಡುಹಿಡಿಬೇಕಂದ್ರೆ ನಾವು 4 ಕಾಲಮ್ಗಳನ್ನ ಹಾಕೋಬೇಕು. ಆಲ್ರೆಡಿ ಹೇಳಿರೋ ಹಾಗೆ 4 ಕಾಲಮ್ಗಳನ್ನ ಹಾಕೋಬೇಕು. ಒಂದು ಏನಾಗಿರ್ತೈತಿ? ವರ್ಗಾಂತರ, ನೆಕ್ಸ್ಟು ಆವೃತ್ತಿ, ಮಧ್ಯಬಿಂದು ಮತ್ತು ಆವೃತ್ತಿ ಮತ್ತು ಮಧ್ಯ ಬಿಂದುಗಳನ್ನ ಗುಣಿಸಿರುವ ಒಂದು ಕಾಲಮ್ ಆಗಿರ್ತೈತಿ. ನಮಗೆ ಆಲ್ರೆಡಿ ವರ್ಗಾಂತರ ಮತ್ತು ಆವೃತ್ತಿಯನ್ನು ಕೊಟ್ಟಾರು. ಈ ಆವೃತ್ತಿಯನ್ನು ಅಷ್ಟು ಕೂಡಿಸಿದಾಗ ನಮಗೆ ಸಿಗ್ಮಾ FI equal to ಏನಾಗುತ್ತೆ? 80 ಆಗುತ್ತದೆ. ನೆಕ್ಸ್ಟು ಮಧ್ಯಬಿಂದುವನ್ನು ಕಂಡುಹಿಡಿಯೋಣ. ನಿಮಗೆ ಮಧ್ಯಬಿಂದು ಕಂಡುಹಿಡಿಯೋದು ಗೊತ್ತೈತಿ. ಕೆಳಮಿತಿ ಪ್ಲಸ್ ಮೇಲ್ಮಿತಿ ಡಿವೈಡೆಡ್ ಬೈ 2 ಮಾಡಿದಾಗ ನಮಗೆ ಮಧ್ಯಬಿಂದು ಸಿಗುತ್ತದೆ. ಇವಾಗ 5 ಮತ್ತು 15ರ ಮಧ್ಯಬಿಂದು 10 ಆಗುತ್ತೆ. 15ರಿಂದ 25ರ ಮಧ್ಯಬಿಂದು 20 ಆಗುತ್ತೆ. 25 ಮತ್ತು 35ರ ಮಧ್ಯಬಿಂದು 30 ಆಗುತ್ತೆ. 35ರಿಂದ 45ರ ಮಧ್ಯಬಿಂದು 40, 45 ಮತ್ತು 55ರ ಮಧ್ಯಬಿಂದು 50 ಆಗುತ್ತೆ. 55 ಮತ್ತು 65ರ ಮಧ್ಯಬಿಂದು 60 ಆಗುತ್ತೆ. ಇವಾಗ ಈ ಎಫ್ ಮತ್ತು ಎಕ್ಸ್ಗಳನ್ನ ಗುಣಿಸೋಣ. 6 ಇಂಟು 10 ಅಂದರೆ 60, 11 ಇಂಟು 20 ಅಂದರೆ 220 ಆಗುತ್ತೆ. ಅದೇ ರೀತಿ 21 ಇಂಟು 30 ಅಂದರೆ 630 ಆಗುತ್ತೆ. 23 ಇಂಟು 40 ಅಂದರೆ 920. ಅದೇ ರೀತಿ 14 ಇಂಟು 50 ಅಂದರೆ 700, 5 ಇಂಟು 60 ಅಂದರೆ 300 ಆಗುತ್ತದೆ. ಇವಾಗ ಈ ಒಂದು ಕಾಲಮನ್ನು ಕೂಡಿಸಿದಾಗ ನಮಗೆ ಸಿಗ್ಮಾ FI XI equal to 2830 ಬರುತ್ತದೆ.
ನಮ್ಗೆ ಆಲ್ರೆಡಿ ಗೊತ್ತಿದೆ, ನೇರ ವಿಧಾನದ ಮೂಲಕ ಸರಾಸರಿಯನ್ನು ಕಂಡುಹಿಡಿಯುವ ಸೂತ್ರ ಏನೈತಿ? ಸರಾಸರಿ equal to sigma F I X I divided by sigma F I ಅಂತೇಳಿ. ಆಲ್ರೆಡಿ ಎರಡು ಬೆಲೆಗಳನ್ನ ಕಂಡುಹಿಡ್ಕೊಂಡಿವು, ಅದನ್ನಿಲ್ಲಿ ಆದೇಶಿಸೋಣ. ಸಿಗ್ಮಾ FI XI ಅಂದರೆ ಏನಿದೆ? 2830 divided by sigma FI ಅಂದರೆ ಎಷ್ಟಿದೆ? 80 ಇದೆ. ಹಾಗಾಗಿ 80 ಅಂತೇಳಿ ಬರ್ಕೊಂಡಿದ್ದೀನಿ. ಇವಾಗ 2830ನ್ನು 80ರಿಂದ ಭಾಗಿಸಿದಾಗ ನಮಗೆ 35.37 ಸಿಗುತ್ತದೆ. ಅಂದರೆ ನಾವು ಹೇಳ್ಬೋದು ಸರಾಸರಿ ಈಕ್ವಲ್ ಟು 35.37 ವರ್ಷಗಳು ಅಂತೇಳಿ ಹೇಳ್ಬೋದು. ಇವಾಗ ಇವುಗಳನ್ನ ನಮಗೆ ಎರಡೂ ಅಳತೆಗಳನ್ನ ಅಂದರೆ ಇಲ್ಲಿ ನೋಡಿ, ಬಹುಲಕ 36.8 ಒಂದಿದೆ, ಸರಾಸರಿ 35.37 ಇದೆ. ಇವು ಎರಡೂಗಳನ್ನ ಹೋಲಿಸಿದಾಗ ನಾವು ಒಂದು ವಾಕ್ಯ ಕೊಡ್ಬೋದು. 36.8 ವರ್ಷ ವಯಸ್ಸಿನ ಗರಿಷ್ಠ ಸಂಖ್ಯೆಯ ರೋಗಿಗಳು ಆಸ್ಪತ್ರೆಗೆ ದಾಖಲಾಗಿದ್ದರು. ಹಾಗೆಯೇ ಆಸ್ಪತ್ರೆಗೆ ದಾಖಲಾದ ರೋಗಿಗಳ ಸರಾಸರಿ ವಯಸ್ಸು 35.37 ವರ್ಷಗಳಂತೇಳಿ ಹೇಳ್ಬೋದು. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ 2. ಕೆಳಗಿನ ದತ್ತಾಂಶವು 225 ವಿದ್ಯುತ್ ಉಪಕರಣಗಳ ಬಿಡಿ ಭಾಗಗಳ ಬಾಳಿಕೆಯ ಗಂಟೆಗಳಲ್ಲಿ ಮಾಹಿತಿಯನ್ನು ನೀಡುತ್ತಿದೆ. ಇಲ್ಲಿ ಬಾಳಿಕೆಯನ್ನು ಗಂಟೆಗಳಲ್ಲಿ ಕೊಟ್ಟಿದ್ದಾರೆ ಮತ್ತು ಆವೃತ್ತಿಯನ್ನು ಕೊಟ್ಟಿದ್ದಾರೆ. ಅಂದರೆ 0ರಿಂದ 20 ವರ್ಗಾಂತರದ ಆವೃತ್ತಿ 10 ಇದೆ, 20ರಿಂದ 40 ವರ್ಗಾಂತರದ ಆವೃತ್ತಿ 35 ಇದೆ, 40ರಿಂದ 60 ವರ್ಗಾಂತರದ ಆವೃತ್ತಿ 52 ಇದೆ, 60ರಿಂದ 80ರ ವರ್ಗಾಂತರದ ಆವೃತ್ತಿ 61 ಇದೆ. ಅದೇ ರೀತಿ 80 ಮತ್ತು 100ರ ವರ್ಗಾಂತರದ ಆವೃತ್ತಿ 38 ಇದೆ, 100ರಿಂದ 120 ವರ್ಗಾಂತರದ ಆವೃತ್ತಿ 29 ಇದೆ. ಇವಾಗ ನಾವು ಉಪಕರಣಗಳ ಬಿಡಿ ಭಾಗಗಳ ಬಾಳಿಕೆಗಳ ಬಹುಲಕವನ್ನು ನಿರ್ಧರಿಸಿ ಅಂತ ಹೇಳಿದ್ದಾರೆ. ಇಲ್ಲಿ 125 ಅನ್ನೋದು ಈ ಆವೃತ್ತಿಯನ್ನು ಅಷ್ಟು ಕೂಡಿಸಿದಾಗ ನಮಗೆ 225 ಬರುತ್ತದೆ. ನೆಕ್ಸ್ಟು ನಾವು ಬಹುಲಕವನ್ನು ಕಂಡುಹಿಡಿಬೇಕಂದ್ರೆ ಏನು ಮಾಡಬೇಕು? ಈ ಆವೃತ್ತಿಯಲ್ಲಿ ನಾವು ಗರಿಷ್ಠ ಆವೃತ್ತಿಯನ್ನು ಫೈಂಡ್ ಔಟ್ ಮಾಡ್ಕೋಬೇಕು. ಇಲ್ಲಿ ನೀವು ನೋಡ್ಬೋದು, ಈ ಒಂದು ಆವೃತ್ತಿಯಲ್ಲಿ ಗರಿಷ್ಠ ಆವೃತ್ತಿ ಯಾವುದಿದೆ? 61 ಇದೆ. ಹಾಗಾಗಿ ಈ ರೀತಿ ಒಂದು ನಾವು ಮಾರ್ಕ್ ಮಾಡ್ಕೋಬೇಕು. ಇವಾಗ ನಾವು ನೋಡಬಹುದು, ಇಲ್ಲಿ ಈ ಒಂದು ವರ್ಗಾಂತರ ಇದೆ. ಈ ವರ್ಗಾಂತರದ ಕೆಳಮಿತಿ ಎಷ್ಟಿದೆ? 60 ಇದೆ. ಹಂಗಾರೆ ಎಲ್ ಈಕ್ವಲ್ ಟು 60 ಅಂತೇಳಿ ಬರ್ಕೋಬೋದು ನಾವು. ನೆಕ್ಸ್ಟು ಈ ಒಂದು ಆವೃತ್ತಿ ಏನಾಗುತ್ತಂದರೆ ಇದು F0 ಆಗುತ್ತೆ. ನೆಕ್ಸ್ಟು ಇದು ಬಹುಲಕವಿರುವ ವರ್ಗಾಂತರದ ಆವೃತ್ತಿ ಏನಾಗುತ್ತೆ? F1 ಆಗುತ್ತೆ. ಮತ್ತು ಬಹುಲಕವಿರುವ ವರ್ಗಾಂತರದ ಮುಂದಿನ ಆವೃತ್ತಿ ಏನಾಗುತ್ತೆ? F2 ಆಗುತ್ತದೆ. ನೆಕ್ಸ್ಟ್ ಇದನ್ನ ನಾವು ಸೂತ್ರದಲ್ಲಿ ಹಾಕಿ ಬಿಡಿಸೋಣ. ನೋಡ್ರಿ, ಇಲ್ಲಿ ನಾನು F0 equal to 52, F1 equal to 61, F2 equal to 38, H equal to 20 ಮತ್ತು ಎಲ್ ಈಕ್ವಲ್ ಟು 60 ಅಂತ ಬರ್ಕೊಂಡಿದ್ದೀನಿ. ಇವೆಲ್ಲ ಬೆಲೆಗಳನ್ನು ಈ ಒಂದು ಸೂತ್ರದಲ್ಲಿ ಹಾಕೋಣ. ಬಹುಲಕ equal to L plus into bracket F1 minus F0 divided by 2 F1 minus F0 minus F2 bracket close into H. ಇದು ನಮ್ಮ ಸೂತ್ರವಾಗಿದೆ. ಎಲ್ಲ ಬೆಲೆಗಳನ್ನು ಇದರಲ್ಲಿ ತುಂಬಿದಾಗ ಎಲ್ ಅಂದರೆ 60 ಇದೆ, ಪ್ಲಸ್ ಬ್ರೆಕೆಟ್ F1 ಅಂದರೆ 61 ಮೈನಸ್ F0 ಅಂದರೆ 52 ಡಿವೈಡೆಡ್ ಬೈ 2 ಇಂಟು F1 ಅಂದರೆ ಎಷ್ಟಿದೆ? 61 ಇದೆ. ಇಲ್ಲಿ ನಾನು ಡೈರೆಕ್ಟ್ ಬರ್ಕೊಂಡಿದ್ದೀನಿ. 61 ಇಂಟು 2 ಅಂದರೆ 122 ಆಯಿತು. ನೆಕ್ಸ್ಟು ಮೈನಸ್ಸು F0 ಅಂದರೆ 52 ಇದೆ, ಮೈನಸ್ಸು F2 ಅಂದರೆ 38 ಇದೆ, ಬ್ರೆಕೆಟ್ ಕ್ಲೋಸು ಇಂಟು H ಅಂದರೆ ಎಷ್ಟಿದೆ? 20 ಇದೆ. ಇವಾಗ ಇದನ್ನ ಸಿಂಪ್ಲಿಫೈ ಮಾಡೋಣ. ಇದು ಈಕ್ವಲ್ ಟು 60 ಪ್ಲಸ್ 61ರೊಳಗೆ 52 ಹೋದರೆ ನಮಗೆ 9 ಆಗುತ್ತೆ, ಡಿವೈಡೆಡ್ ಬೈ 122 ಮೈನಸ್ 52 ಮೈನಸ್ 38 ಮಾಡಿದಾಗ ನಮಗೆ 32 ಬರುತ್ತದೆ. ನೆಕ್ಸ್ಟು ಬ್ರೆಕೆಟ್ ಕ್ಲೋಸ್ ಇಂಟು 20 ಆಗುತ್ತೆ. ಇವಾಗ ಇದನ್ನ ಸಿಂಪ್ಲಿಫೈ ಮಾಡೋಣ. ಇಲ್ಲಿ ನಾಲ್ಕೈದಲೇ 20, ನಾಲ್ಕೆಂಟ್ಲೆ 32 ಅಂತೇಳಿ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಇಲ್ಲಿ ಏನು ಉಳಿತೈತೆ ಅಂದರೆ 60 ಪ್ಲಸ್ ಒಂಬತ್ತೈದಲೇ ಎಷ್ಟು? 45 ಡಿವೈಡೆಡ್ ಬೈ ಛೇದದಲ್ಲಿ ಏನು ಓದಿದೆ? 8 ಓದಿದೆ, ಹಾಗಾಗಿ 8 ಅಂತೇಳಿ ಬರ್ಕೊಂಡಿದ್ದೀನಿ. ಇವಾಗ ಮತ್ತೆ ಅದನ್ನ ಸಿಂಪ್ಲಿಫೈ ಮಾಡೋಣ. ಇಲ್ಲಿ ಎಂಟು ಒಂದಲೇ ಎಂಟು, ಎಂಟು ಐದಲೇ ನಲವತ್ತಂದರೆ 5 ಉಳಿತು, ಒಂದು ಪಾಯಿಂಟ್ ಕೊಟ್ಟು 50 ಮಾಡ್ಕೊ 50 ಆಗುತ್ತೆ. ಎಂಟು ಆರಲೆ 48, ಐವತ್ತರ 48 ಹೋದರೆ 2 ಉಳಿತು, 20 ಆಗುತ್ತೆ. ನೆಕ್ಸ್ಟು ಎಂಟು ಐದಲೇ 16, ಇಷ್ಟೇ ಸಾಕು, 2 ಪಾಯಿಂಟ್ ಬಂದರೆ ಸಾಕು ನಮಗೆ. ನೆಕ್ಸ್ಟು 60 ಪ್ಲಸ್ ಇದೆಷ್ಟು ಬಂದಿದೆ? 5.62. ಇವಾಗ ನಾವು 60 ಪ್ಲಸ್ 5.62 ಕೂಡಿಸಿದ ನಮಗೆ ಬಹುಲಕ ಈಕ್ವಲ್ ಟು 65.62 ಬರುತ್ತದೆ. ನಾವು ಹೇಳ್ಬೋದು ಇಲ್ಲಿ ಉಪಕರಣಗಳ ಬಿಡಿ ಭಾಗಗಳ ಬಾಳಿಕೆಗಳ ಬಹುಲಕವು 65.62 ಆಗುತ್ತದೆ ಅಂಥೇಳಿ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ 3. ಕೆಳಗಿನ ದತ್ತಾಂಶವು ಒಂದು ಗ್ರಾಮದ 200 ಕುಟುಂಬಗಳ ಒಟ್ಟು ಮಾಸಿಕ ಗೃಹೋಪಯೋಗಿ ವೆಚ್ಚದ ವಿತರಣೆಯನ್ನು ನೀಡುತ್ತಿದೆ. ಕುಟುಂಬಗಳ ಮಾಸಿಕ ವೆಚ್ಚದ ಬಹುಲಕವನ್ನು ಕಂಡುಹಿಡಿಯಿರಿ. ಅಲ್ಲದೆ ಮಾಸಿಕ ವೆಚ್ಚದ ಸರಾಸರಿಯನ್ನು ಸಹ ಕಂಡುಹಿಡಿಯಿರಿ. ಇಲ್ಲಿ ಒಂದು ಕೋಷ್ಟಕವನ್ನು ಕೊಟ್ಟರು, ವೆಚ್ಚವನ್ನು ರೂಪಾಯಿಗಳಲ್ಲಿ ಮತ್ತು ಕುಟುಂಬಗಳ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಯಾವ ರೀತಿ ಅಂತೇಳಿ ನೋಡೋಣ. 1000ರಿಂದ 1500 ವೆಚ್ಚ ಮಾಡುವ ಕುಟುಂಬಗಳ ಸಂಖ್ಯೆ 24. 1500ರಿಂದ 2000 ರೂಪಾಯಿಗಳನ್ನು ವೆಚ್ಚ ಮಾಡುವಂಥ ಕುಟುಂಬಗಳ ಸಂಖ್ಯೆ 40. 2000ರಿಂದ 2500ರವರೆಗೆ ವೆಚ್ಚ ಮಾಡುವ ಕುಟುಂಬಗಳ ಸಂಖ್ಯೆ 33. 2500ರಿಂದ 3000 ವೆಚ್ಚ ಮಾಡುವ ಕುಟುಂಬಗಳ ಸಂಖ್ಯೆ 28. 3000ರಿಂದ 3500 ರೂಪಾಯಿಗಳನ್ನು ವೆಚ್ಚ ಮಾಡುವ ಕುಟುಂಬಗಳ ಸಂಖ್ಯೆ 30. 3500ರಿಂದ 4000 ವೆಚ್ಚವನ್ನು ಮಾಡುವ ಕುಟುಂಬಗಳ ಸಂಖ್ಯೆ 22. 4000ರಿಂದ 4500 ವೆಚ್ಚ ಮಾಡುವ ಕುಟುಂಬಗಳ ಸಂಖ್ಯೆ 16. ಅದೇ ರೀತಿ 4500ರಿಂದ 5000 ವೆಚ್ಚ ಮಾಡುವ ಕುಟುಂಬಗಳ ಸಂಖ್ಯೆ ಎಷ್ಟಿದೆ? 7 ಇದೆ. ಇವಾಗ ಈ ಅಷ್ಟು ಕುಟುಂಬಗಳ ಸಂಖ್ಯೆ ಎಷ್ಟಂತ ಕೊಟ್ಟಿದ್ದಾರೆ ಅಂದರೆ ಒಟ್ಟು ಕುಟುಂಬಗಳ ಸಂಖ್ಯೆ 200 ಅಂತೇಳಿ ಕೊಟ್ಟಿದ್ದಾರೆ. ನಾವು ಇದನ್ನ ಬಹುಲಕ ಮತ್ತು ಸರಾಸರಿ ಎರಡನ್ನೂ ಕಂಡು ಹಿಡಿಬೇಕು. ಯಾವ ರೀತಿ ಮಾಡೋದಂತೇಳಿ ನೋಡೋಣ. ಇಲ್ಲಿ ನಾನು ಪ್ರಶ್ನೆಯಲ್ಲಿ ಕೊಟ್ಟಂತಹ ಕೋಷ್ಟಕಕ್ಕೆ ಅನುಗುಣವಾಗಿ ವೆಚ್ಚವನ್ನು ವರ್ಗಾಂತರ ಅಂತೇಳಿ ಮತ್ತು ಕುಟುಂಬಗಳ ಸಂಖ್ಯೆಯನ್ನು ಆವೃತ್ತಿ FI ಅಂತೇಳಿ ಬರ್ಕೊಂಡಿದ್ದೀನಿ. ಇವಷ್ಟು ಆವೃತ್ತಿ ಅಂದರೆ FIಗಳನ್ನ ಕೂಡಿಸಿದಾಗ ಸಿಗ್ಮಾ FI equal to 200 ಆಗುತ್ತದೆ. ನಾವು ಬಹುಲಕ ಮತ್ತು ಸರಾಸರಿ ಎರಡನ್ನೂ ಕಂಡು ಹಿಡಿಬೇಕು. ಹಾಗಾಗಿ ನಾನಿಲ್ಲಿ ಮೊದಲು ಕೋಷ್ಟಕವನ್ನು ರೆಡಿ ಮಾಡ್ಕೊಳ್ಳೋಣ. XIಯನ್ನು ಅಂದರೆ ಮಧ್ಯಬಿಂದುವನ್ನು ಕಂಡು ಹಿಡ್ಕೊಳ್ಳೋಣ. ಮೊದಲಿಗೆ ಈ 1000ದಿಂದ 1500ರ ಮಧ್ಯಬಿಂದು 1250 ಆಗುತ್ತೆ. ಅದೇ ರೀತಿ 1500 ಮತ್ತು 2000 ನಡುವಿನ ಮಧ್ಯಬಿಂದು 1750 ಆಗುತ್ತೆ. 2000ರಿಂದ 2500ರ ನಡುವಿನ ಮಧ್ಯಬಿಂದು 2250 ಆಗುತ್ತೆ. ನೆಕ್ಸ್ಟು 2500ರಿಂದ 3000 ಒಳಗಿನ ನಡುವಿನ ಮಧ್ಯಬಿಂದು 2750 ಆಗುತ್ತೆ. 3000ರಿಂದ 3500ರ ಮಧ್ಯಬಿಂದು 3250 ಆಗುತ್ತೆ. ನೆಕ್ಸ್ಟು ಅದೇ ರೀತಿ 3500ರ ಮತ್ತು 4000 ನಡುವಿನ ಮಧ್ಯಬಿಂದು 3750 ಆಗುತ್ತೆ. 4000ರಿಂದ 4500ರ ಮಧ್ಯಬಿಂದು 4250 ಆಗುತ್ತೆ. ನೆಕ್ಸ್ಟು 4500ರಿಂದ 5000ರ ಮಧ್ಯಬಿಂದು 4750 ಆಗುತ್ತದೆ. ಇವಾಗ ನಾವು ಈ FI ಮತ್ತು XIಯನ್ನು ಗುಣಿಸಬೇಕು. 24 ಇಂಟು 1250 ಅಂದಾಗ 30,000 ಆಗುತ್ತದೆ. ನೆಕ್ಸ್ಟು 20 ಇಂಟು 1750 ಅಂದರೆ 70,000 ಆಗುತ್ತದೆ. 33 ಇಂಟು 2250 ಅಂದರೆ 74,250. ನೆಕ್ಸ್ಟು 28 ಇಂಟು 2750 ಮಾಡಿದಾಗ ನಮಗೆ 77,000 ಬರುತ್ತದೆ. ನೆಕ್ಸ್ಟು 30 ಇಂಟು 3250 ಮಾಡಿದಾಗ 97,500 ಆಗುತ್ತದೆ. 22 ಇಂಟು 3750 ಮಾಡಿದಾಗ 82,500 ಆಗುತ್ತದೆ. ಅದೇ ರೀತಿ 16 ಇಂಟು 4250ನ್ನು ಗುಣಿಸಿದಾಗ ನಮಗೆ 68,000 ಬರುತ್ತದೆ. ನೆಕ್ಸ್ಟು 7 ಇಂಟು 4750 ಮಾಡಿದಾಗ 33,250 ಬರುತ್ತದೆ. ಇವಾಗ ನಾವು ಈ ಒಂದು FI XI ಕಾಲಮನ್ನು ಕೂಡಿಸಿದಾಗ ನಮಗೆ ಸಿಗ್ಮಾ FI XI equal to 5,32,500 ಬರುತ್ತದೆ. ಇವಾಗ ನಾವು ಮೊದಲಿಗೆ ಬಹುಲಕವನ್ನು ಕಂಡುಹಿಡಿಯೋಣ. ಬಹುಲಕವನ್ನು ಕಂಡುಹಿಡಿಯಬೇಕಾದ್ರೆ ಮೊದಲು ಇವೆಲ್ಲ ಬೆಲೆಗಳನ್ನ ಫೈಂಡ್ ಔಟ್ ಮಾಡ್ಕೋಬೇಕು. ಯಾವ ರೀತಿ ಮಾಡ್ಕೋದು ಅಂತೇಳಿ ನೋಡೋಣ. ನಾವು ಬಹುಲಕವನ್ನು ಕಂಡುಹಿಡಿಬೇಕಂದ್ರೆ ಈ ವರ್ಗಾಂತರ ಮತ್ತು ಆವೃತ್ತಿಯನ್ನು ಗಮನಿಸಬೇಕು. ಈ ಆವೃತ್ತಿಯಲ್ಲಿ ಯಾವುದು ಗರಿಷ್ಠ ಆವೃತ್ತಿ ಇದೆ ಅಂತೇಳಿ ನೋಡಬೇಕು. ಇಲ್ಲಿ ನಾನು ಮಾರ್ಕ್ ಮಾಡಿರೋ ಹಾಗೆ 40 ಗರಿಷ್ಠ ಆವೃತ್ತಿಯಾಗಿರೋದ್ರಿಂದ ಈ ರೀತಿ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈ ಮಧ್ಯಾಂಕವಿರುವ ಸಾರಿ, ಬಹುಲಕವಿರುವ ವರ್ಗಾಂತರದ ಕೆಳಮಿತಿ ಏನಾಗುತ್ತೆ? 1500 ಇದೆ. ಹಾಗಾಗಿ ಇಲ್ಲಿ ನಾನು ಎಲ್ ಈಕ್ವಲ್ ಟು 1500 ಅಂತೇಳಿ ಬರ್ಕೊಂಡಿದ್ದೀನಿ. ಇವಾಗ ಬಹುಲಕವಿರುವ ಆವೃತ್ತಿ ಏನಾಗುತ್ತೆ ಅಂದರೆ F1 ಆಗುತ್ತೆ. ಬಹುಲಕವಿರುವ ಹಿಂದಿನ ಆವೃತ್ತಿ ಏನಾಗುತ್ತೆ? F0 ಆಗತ್ತೆ. ಇದೇನಾಗುತ್ತೆ? F1 ಆಗುತ್ತೆ. ನೆಕ್ಸ್ಟು ಮುಂದಿನ ಆವೃತ್ತಿ ಏನಾಗುತ್ತೆ? F2 ಆಗಿರುತ್ತದೆ. ಹಾಗಾಗಿ ಇಲ್ಲಿ ನಾನು F0 equal to 24, F1 equal to 40, F2 equal to 33 ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟು ಈ ಎಲ್ಲ ವರ್ಗಾಂತರದ ಗಾತ್ರ ಎಚ್ ಈಕ್ವಲ್ ಟು ಎಷ್ಟಿದೆ ನೋಡ್ಬೋದು ನೀವು. 2500 ಒಳಗೆ 2000 ಕಳೆದ್ರೆ ಎಷ್ಟಾಗತ್ತೆ? 500 ಆಗತ್ತೆ. ಹಾಗಾಗಿ ವರ್ಗಾಂತರದ ಆವೃತ್ತಿ ಎಚ್ ಈಕ್ವಲ್ ಟು ಎಷ್ಟಾಗತ್ತೆ? 500 ಆಗತ್ತೆ. ಇವಾಗ ಇವೆಲ್ಲ ಬೆಲೆಗಳನ್ನ ನಾವು ಸೂತ್ರದಲ್ಲಿ ಹಾಕೋಣ. ನಿಮ್ಗೆ ಆಲ್ರೆಡಿ ಗೊತ್ತಿದೆ ಬಹುಲಕವನ್ನು ಕಂಡುಹಿಡಿಯುವ ಸೂತ್ರ ಏನಿದೆ? ಬಹುಲಕ equal to L plus into bracket F1 minus F0 divided by 2 F1 minus F0 minus F2 bracket close into H ಅಂತ ಹೇಳ್ತಿ. ಇವಾಗ ಬೆಲೆಗಳನ್ನು ಆದೇಶಿಸಿದಾಗ ಎಲ್ ಅಂದರೆ 1500 plus into bracket F1 ಅಂದರೆ 40 ಮೈನಸ್ F0 ಅಂದರೆ 24 divided by 2 into F1 ಅಂದರೆ 40 ಮೈನಸ್ F0 ಅಂದರೆ 24, ನೆಕ್ಸ್ಟು ಮೈನಸ್ಸು F2 ಅಂದರೆ 33 ಬ್ರೆಕೆಟ್ ಕ್ಲೋಸ್ ಇಂಟು ಎಚ್ ಅಂದರೆ ಎಷ್ಟಿದೆ? 500 ಇದೆ. ಹಾಗಾಗಿ 500 ಅಂತೇಳಿ ಬರ್ಕೊಂಡಿದ್ದೀನಿ. ಇವಾಗ ಇದನ್ನ ಸಿಂಪ್ಲಿಫೈ ಮಾಡೋಣ. 1500 ಪ್ಲಸ್ ಇಂಟು ಬ್ರೆಕೆಟ್ 40ರಲ್ಲಿ 24 ಹೋದರೆ 16 ಉಳಿತು. ನೆಕ್ಸ್ಟು ಡಿವೈಡೆಡ್ ಬೈ 2 ಇಂಟು 40 ಅಂದರೆ 80. ನೆಕ್ಸ್ಟು ಮೈನಸ್ 24 ಮೈನಸ್ 33 ಅಂದರೆ ಮೈನಸ್ 57 ಆಗುತ್ತೆ. Bracket close into 500. Next equal to 1500 plus 16 into 500 ಅಂದರೆ 8000 ಆಗುತ್ತೆ. ಡಿವೈಡೆಡ್ ಬೈ 80ರೊಳಗೆ 57 ಹೋದರೆ 23 ಉಳಿಯುತ್ತದೆ. ನೆಕ್ಸ್ಟು 1500 ಪ್ಲಸ್ ಈ 8000ನ ನಾವು 23ರಿಂದ ಭಾಗಿಸಿದಾಗ ನಮಗೆ 347.82 ಬರುತ್ತದೆ. ಇವಾಗ ಇವೆರಡೂ ಸಂಖ್ಯೆಗಳನ್ನ ಕೂಡಿಸಿದಾಗ ನಮಗೆ 1847.82 ಆಗಿರುತ್ತದೆ. ಇದು ನಮ್ಮದು ಬಹುಲಕ ಆಗಿರುತ್ತದೆ. ನೆಕ್ಸ್ಟ್ ನಾವು ಸರಾಸರಿಯನ್ನು ಕಂಡುಹಿಡಿಯೋಣ. ಸರಾಸರಿ ಈಕ್ವಲ್ ಟು ನಿಮ್ಗೆ ಆಲ್ರೆಡಿ ಸೂತ್ರ ಗೊತ್ತಿದೆ, sigma Fi Xi divided by sigma Fi ಅಂಥೇಳಿ. Equal to sigma Fi Xi ಅಂದರೆ ಎಷ್ಟು ಬಂದಿದೆ? 5,32,500 ಬಂದಿದೆ. ಡಿವೈಡೆಡ್ ಬೈ ಸಿಗ್ಮಾ FI ಅಂದರೆ ಎಷ್ಟು ಬಂದಿದೆ? 200 ಇದೆ. ಇವಾಗ ಇದನ್ನ ಸಿಂಪ್ಲಿಫೈ ಮಾಡೋಣ. ಇವೆರಡು ಜೀರೋ ಇವೆರಡು ಜೀರೋ ಕ್ಯಾನ್ಸಲ್ ಆಯಿತು. ನೆಕ್ಸ್ಟ್ ಏನು ಉಳಿತು? 5325 ಡಿವೈಡೆಡ್ ಬೈ 2 ಆಗುತ್ತದೆ. ಇವಾಗ ನಾವು ಇದನ್ನ ಕ್ಯಾನ್ಸಲ್ ಮಾಡೋಣ. ಎರಡು ಒಂದಲೇ ಎರಡು, ಇಲ್ಲಿ ಎರಡು ಎರಡಲೇ ನಾಲ್ಕಾಯಿತು, ಒಂದು ಉಳಿತು, 13 ಆಯಿತು. ಎರಡು ಆರಲೆ 12, ಮತ್ತೆ ಒಂದು ಉಳಿತು, 12 ಆಯಿತು. ನೆಕ್ಸ್ಟು ಎರಡು ಆರಲೆ 12, ನೆಕ್ಸ್ಟು ಇಲ್ಲಿ ಐದಿದೆ, ಎರಡು ಎರಡಲೆ ನಾಲ್ಕು, ಒಂದು ಉಳಿತು. ಇಲ್ಲಿ ಪಾಯಿಂಟ್ ಕೊಟ್ಟು ಹತ್ತಾಯಿತು, ಎರಡು ಐದಲೆ 10. ಅಂದರೆ ಸರಾಸರಿ ಈಕ್ವಲ್ ಟು ಏನಾಗುತ್ತೆ? 2662.5 ಆಗುತ್ತದೆ. ಇಲ್ಲಿ ನಾವು ಹೇಳ್ಬೋದು ಲಾಸ್ಟಿಗೆ ಮಾಸಿಕ ವೆಚ್ಚದ ಸರಾಸರಿ ಈಕ್ವಲ್ ಟು 2662.5 ರೂಪಾಯಿ. ಅದೇ ರೀತಿ ಮಾಸಿಕ ವೆಚ್ಚದ ಬಹುಲಕ ಈಕ್ವಲ್ ಟು 1847.82 ರೂಪಾಯಿ ಅಂತೇಳಿ ಹೇಳ್ಬೋದು. ಇಲ್ಲಿಗೆ ಪ್ರಶ್ನೆ ಸಂಖ್ಯೆ 3 ಮುಕ್ತಾಯವಾಯಿತು. ಈ ವಿಡಿಯೋವನ್ನು ಇಲ್ಲಿಗೆ ಸ್ಟಾಪ್ ಮಾಡೋಣ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.